ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಶೇಷ ಏನಪ್ಪ ಅಂದರೆ ಟೊಮೊಟೊ ಬಾತು. ಹೋಟೆಲ್ ಸ್ಟೈಲಿನ ಟೊಮೊಟೊ ಬಾತ್ ಮಾಡೋದನ್ನು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲೆಗೆ ಬೇಕಾಗಿರೋಂಥ ಪದಾರ್ಥ ಕಾಲು ಕಪ್ಪಷ್ಟು ತೆಂಗಿನ ತುರಿ, ಕೊತ್ತಂಬರಿ, ಪುದೀನ, ಶುಂಠಿ, ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ ಮತ್ತು ಒಂದು ಕಾಲು ಚಮಚದಷ್ಟು ಸೋಂಪು, ಒಂದು ಅರ್ಧ ಹುಳಿ ಟೊಮೊಟೊ, ಒಂದು ಅರ್ಧ ಆಪಲ್ ಟೊಮೊಟೊ, ಒಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿ ನೀರಲ್ಲಿ ಹಾಕಿ ಮೊದಲೇ ನೆನೆಸಿಟ್ಕೊಂಡಿದ್ದೀನಿ ನಾನಿಲ್ಲಿ. ಮಸಾಲೆಗೆ ಬೇಕಾಗಿರುವಂಥ ಪದಾರ್ಥ ಇಷ್ಟು. ನೆಕ್ಸ್ಟು ನಾನು ಒಗ್ಗರಣೆಗೆ ಬೇಕಾಗಿರುವಂಥ ಪದಾರ್ಥ ತೋರಿಸ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಹಚ್ಚಿರುವಂಥ ಈರುಳ್ಳಿ, ಒಂದು ಅರ್ಧ ಕಪ್ಪಷ್ಟು ಹಸಿ ಬಟಾಣಿ, ಎರಡು ಏಲಕ್ಕಿ, ಒಂದು ಮೊಗ್ಗು, ಎರಡು ಸ್ಟಾರು, ಜಾಪತ್ರೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಒಂದು ಹೋಳು ಚಕ್ಕೆ, ಎರಡು ಪಲಾವ್ ಎಲೆ, ನಾಲ್ಕರಿಂದ ಐದು ಲವಂಗ, ಅರ್ಧ ಚಮಚ ಆಗೋಷ್ಟು ಸೋಂಪು ಮತ್ತು ಎರಡು ಚಮಚದಷ್ಟು ನಾನಿಲ್ಲಿ ಅಚ್ಚಖಾರದ ಪುಡಿ, ಒಂದು ಚಮಚ ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ತೊಗೊಂಡಿದ್ದೀನಿ. ನಾನಿವತ್ತು ಸೋಯಾಬೀನ್ನ ಯೂಸ್ ಮಾಡ್ತಾಯಿದ್ದೀನಿ. ಹೀಗೆ ಸೋಯಾಬೀನ್ನ ಬಿಸಿನೀರಿಗೆ ಹಾಕಿ ಅದನ್ನು ಚೆನ್ನಾಗಿ ಒಂದು ಡ್ರಾಪು ನೀರಿಲ್ದಲೇ ಇರೋ ಥರ ನೋಡ್ಕೋಬೇಕು. ನೋಡಿ, ಒಂದೊಂದು ಸತಿ ಹುಳ ಇರುತ್ತೆ, ಇದನ್ನು ಒಳಗಡೆ ಓಪನ್ ಮಾಡಿ ಈ ಥರ ನೋಡಿ ಇಟ್ಕೊಳ್ಬೇಕು. ಇದು ಆವಾಗ ಬಳಸೋದಕ್ಕೆ ಯೂಸ್ ಆಗುತ್ತೆ. ಮತ್ತು ನಾನಿಲ್ಲಿ ಒಂದು ಮೂರಷ್ಟು ಆಗೋ ಅಷ್ಟು ಒಂದು ಆಪಲ್ ಟೊಮೊಟೊ ಮೂರು, ಒಂದು ಹುಳಿ ಟೊಮೊಟೊನ ತೊಗೊಂಡಿದ್ದೀನಿ. ಮೊದಲಿಗೆ ನಾನು ಮಸಾಲೆನ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಜಾರಿಗೆ ನೆನೆಸಿರೋ ಅಂಥ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ ಮತ್ತು ಸೋಂಪು, ಈರುಳ್ಳಿ, ಟೊಮೊಟೊ. ರುಬ್ಬೋದಕ್ಕೂ ಟೊಮೊಟೊನ ಯೂಸ್ ಮಾಡ್ಕೊಬೇಕು, ಒಗ್ಗರಣೆಗೂ ಮತ್ತು ಟೊಮೊಟೊನ ಯೂಸ್ ಮಾಡ್ಕೊಬೇಕು. ಏನು ಬ್ಯಾಡಗಿ ಮೆಣಸಿನ್ಕಾಯಿ ನೆನೆಸಿ ಇಟ್ಕೊಂಡಿರ್ತೀರ ಅದೇ ನೀರನ್ನ ಹಾಕ್ಕೊಂಡು ಮಸಾಲೆ ರೆಡಿ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ನಾನ್ನೂರು ಗ್ರಾಮಷ್ಟು ಅಕ್ಕಿನ ತೊಳೆದು ಮೊದಲೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಕುಕ್ಕರ್ನ ಇಟ್ಕೊಂಡು ಒಂದು ಐವತ್ತು ಎಮ್ ಎಲ್ ಕುಕ್ಕಿಂಗ್ ಆಯಿಲ್ನ ಬಳಸ್ಕೊತಾ ಇದ್ದೀನಿ. ಆಯಿಲ್ ಬಿಸಿ ಆಗ್ತಿದ್ದಂಗೆ ಎರಡು ಪಲಾವ್ ಎಲೆ, ಮೊಗ್ಗು, ಸ್ಟಾರು, ಲವಂಗ, ಚಕ್ಕೆ, ಜಾಪತ್ರೆ, ಸೋಂಪು ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಡೀಪ್ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಈ ಬಿಸಿ ಆಯಿಲ್ಗೆ ಚಕ್ಕೆ ಮಸಾಲೆ ಎಲ್ಲ ಹಾಕಾದ್ಮೇಲೆ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲಾನ ಹಾಕ್ಕೊಂಡು ಆಯಿಲಲ್ಲೇ ಫ್ರೈ ಮಾಡ್ಕೊಬೇಕು. ಆಗ ನಿಮಗೆ ರೈಸು ತುಂಬ ಒಳ್ಳೆ ಕಲರ್ ಟೆಕ್ಸ್ಚರ್ ಬರುತ್ತೆ. ಇದಾದ ನಂತರ ನಾವು ಈರುಳ್ಳಿನ ಹಾಕ್ಕೊಬೇಕು. ಚೆನ್ನಾಗಿ ಈರುಳ್ಳಿನ ಎಣ್ಣೆ ಒಳಗಡೆ ಬಾಡಿಸ್ಕೊಳ್ಬೇಕು. ಪ್ರತಿಯೊಂದನ್ನು ನೀವು ಆಯಿಲಲ್ಲಿ ಫ್ರೈ ಮಾಡೋದ್ರಿಂದ ನಿಮಗೆ ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಿ ನೀಟಾಗಿ ಒಳ್ಳೆ ಘಮ ಬರುತ್ತೆ. ಆಗ ರೈಸ್ ಬಾತು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಅಚ್ಕಾರ ಪುಡಿ, ಧನಿಯಾ ಪುಡಿ, ಗರಂ ಮಸಾಲಾನ ಆಯಿಲ್ಗೆ ಹಾಕ್ತಿದ್ದೀನಿ. ಹಾಕಿದ ಹಿಂದೆಯೇ ನಾವು ಈರುಳ್ಳಿನ ಹಾಕ್ಬಿಡ್ಬೇಕು, ಅದು ಬೇಗ ಎಣ್ಣೆ ಒಳಗಡೆ ಸೀದೋಗ್ಬಿಡುತ್ತೆ. ಹಾಗಾಗಬಾರ್ದು, ಸ್ಮೆಲ್ ಬಂದ್ಬಿಡುತ್ತೆ. ಇದು ಹಿಂದೆಯೇ ಈರುಳ್ಳಿ ಹಾಕಿ ಚೆನ್ನಾಗಿ ಡೀಪ್ ಫ್ರೈ ಮಾಡಬೇಕು. ಇದಾದ ನಂತರ ನಾನು ಒಂದು ಬಟ್ಲು ಹಸಿ ಬಟಾಣಿಯನ್ನು ಹಾಕ್ತಾಯಿದ್ದೀನಿ. ಬಟಾಣಿನೂ ಕೂಡ ಆಯಿಲಲ್ಲಿ ನೀವು ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ನೋಡಿ, ಈರುಳ್ಳಿ ಈ ಥರ ನೀರು ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಬೇಕು. ಆಗ ನಿಮಗೆ ಅದು ತುಂಬ ಚೆನ್ನಾಗಿರುತ್ತೆ.
ಹಸಿ ಬಟಾಣಿ ಬಳಸೋದ್ರಿಂದ ಟೊಮೊಟೊ ಬಾತು ತುಂಬ ಚೆನ್ನಾಗಿ ಬರುತ್ತೆ. ಇದ್ದರೂ ಓಕೆ, ಇಲ್ಲಾಂದರೆ ನಿಮ್ಮ ಹತ್ರ ರಾಜ್ಮಾ ಈ ಥರ ಯಾವುದೇ ಹಸಿ ಕಾಳಿದ್ರೂ ಅದನ್ನು ಹಾಕೋಬೋದು. ನೆಕ್ಸ್ಟು ನಾನಿಲ್ಲಿ ಬಟಾಣಿ ಫ್ರೈ ಆಗ್ತಿದ್ದ ಹಾಗೆ ಸೋಯಾಬೀನ್ನ ಹಾಕ್ಕೊಂಡಿದ್ದೀನಿ. ಸೋಯಾಬೀನಲ್ಲಿ ಒಂದು ಡ್ರಾಪು ನೀರಿಲ್ದಲೇ ಇರೋ ಥರ ನೀವು ಅದನ್ನು ತೆಗೆದಿಟ್ಕೊಂಡಿರಬೇಕು. ನಾನಿಲ್ಲಿ ಎರಡು ಟೊಮೊಟೊ, ಒಂದು ಹುಳಿ ಟೊಮೊಟೊನ ಬಳಸ್ತಾ ಇದ್ದೀನಿ. ಟೊಮೊಟೊ ಕೂಡ ಅದರಲ್ಲಿ ಹಾಕಿ ನೀಟಾಗಿ ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ನೀಟಾಗಿ ಹದವಾಗಿ ಬೆಂದಾದ ನಂತರ ನಾವು ಇದಕ್ಕೆ ಮಸಾಲೆಯನ್ನು ಹಾಕಬೇಕು. ಇಲ್ಲ ಹಸಿ ಸ್ಮೆಲ್ ಹೋಗ್ದಲೇ ನೀವು ಅದು ಮುಂಚೆನೇ ನೀವು ಬಳಸ್ಕೊಂಡ್ರಿ ಅಂದರೆ ಟೊಮೊಟೊ ಬಾತು ಚೆನ್ನಾಗಿರೋದಿಲ್ಲ. ಮಸಾಲೆನ ನಾವು ಮುಂಚೆ ಏನು ಹೇಳಿದ್ವಲ್ಲ ಆ ಮಸಾಲೆ ರೆಡಿ ಮಾಡ್ಕೊಂಡಿರೋದನ್ನ ಹಾಕಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಒಂದು ಹತ್ತು ನಿಮಿಷ ಮಸಾಲೆಯನ್ನು ಬೇಯೋದಕ್ಕೆ ಬಿಡಿ. ಅದರಲ್ಲಿರೋ ಹಸಿ ಸ್ಮೆಲ್ಲ ಹೋಗಾದ್ಮೇಲೆ ನಾನು ಮೊದಲಿಗೆ ಇಲ್ಲಿ ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ. ಅಕ್ಕಿನ ಹಾಕ್ಕೊಂಡು ಇದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಿಕ್ಸ್ ಮಾಡಿ ನಾನು ಇಲ್ಲಿ ಲೆಮನ್ ಗ್ರಾಸ್ನ ಬಳಸ್ತಾ ಇದ್ದೀನಿ. ನಮ್ಮ ಪಾಟಲ್ಲೇ ಇರೋದ್ರಿಂದ ನಾನು ಲೆಮನ್ ಗ್ರಾಸ್ನ ಬಳಸ್ಕೊತಾ ಇದ್ದೀನಿ. ಇಲ್ಲಿ ಯಾವುದೇ ಥರ ಲೆಮನ್ ಗ್ರಾಸ್ ಆಗೋದ್ರಿಂದ ನಿಮಗೆ ಹುಳಿ ಅಂಶ ಬರೋದಿಲ್ಲ. ಕೆಲವರು ಅಂದ್ಕೊತಾರೆ ಲೆಮನ್ ಗ್ರಾಸ್ ಬಳಸೋದ್ರಿಂದ ಹುಳಿ ಅಂಶ ಬರುತ್ತೆ ಅಂತ. ಇಲ್ಲ, ರೈಸ್ ಬಾತು ತುಂಬಾ ಒಳ್ಳೆ ಘಮ ಅಂದರೆ ಒಳ್ಳೆ ಘಮ ಬರುತ್ತೆ. ಹಾಗಾಗಿ ನಾನಿಲ್ಲಿ ಲೆಮನ್ ಗ್ರಾಸ್ನ ಬಳಸ್ತಾ ಇದ್ದೀನಿ. ಇದ್ದವರು ಹಾಕ್ಕೊಳ್ಳಿ, ಇಲ್ಲ ಅಂದರೂ ಪರವಾಗಿಲ್ಲ. ಅದನ್ನು ಹಾಗೆ ಇಟ್ಟು ರೈಸ್ ಬಾತ್ ಆಗ್ತಾ ಇದ್ದಂಗೆ ಅದನ್ನು ತೆಕ್ಕೊಂಬಿಡಬೇಕು. ನೋಡಿ ಇಲ್ಲಿ ಎಷ್ಟು ತುಂಬ ಚೆನ್ನಾಗಿರುತ್ತೆ ಅಂದರೆ ಆ ಎಲೆನೇ ಒಳ್ಳೆ ಘಮ. ಇಲ್ಲಿ ಕುಕ್ಕರ್ ಬಾಯಿನ ಕ್ಲೋಸ್ ಮಾಡಿ ಎರಡು ವಿಷಿಲ್ ಕೂಗಿಸ್ಕೊತಾ ಇದ್ದೀನಿ. ವಿಷಿಲ್ ಕೂಗಾದ ನಂತರ ಆ ಲೆಮನ್ ಗ್ರಾಸ್ನ ನೀವು ಈಚೆ ತೆಗೆದ್ಬಿಡ್ಬೇಕು. ಪ್ರತಿಯೊಂದನ್ನು ಮಿಕ್ಸ್ ಮಾಡಾದಮೇಲೆ ರೆಡಿ ಟು ಈಟ್ ಅಂತ ಟೊಮೊಟೊ ಬಾತ್ ರೆಡಿ ಆಗಿದೆ. Keep supporting my YouTube channel. Thank you.